ನೋಡಿ, ಇದೆಲ್ಲ ನಿನ್ನೆ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಇದೆಲ್ಲ ಮಾಧ್ಯಮಗಳ ಸೃಷ್ಟಿ ಅಂತ. ಆದರೆ ಈ ರೀತಿ ಗೊಂದಲ ಸೃಷ್ಟಿ ಮಾಡ್ತಾ ಇರೋದು ಪತ್ರಿಕಾ ಮಾಧ್ಯಮದವರು ಅಂತ ನನ್ನ ಭಾವನೆ, ನೀವು ತಪ್ಪು ತಿಳ್ಕೊಳ್ಬೇಡಿ.
ಇಲ್ಲ ಸರ್, ಈಗ ಆಲ್ರೆಡಿ ಅವರು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಸರ್.
ಯಾಕಂದ್ರೆ
ಎಲ್ಲ ಶಾಸಕರು ಕೂಡ ಡೆಲ್ಲಿಗೆ ಹೋಗಿದ್ದಾರೆ.
ಈಗ ನಿಮ್ಮ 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 ಶಾಸಕರು ಹೇಳ್ತಾ ಇದಾರೆ.
ನಿನ್ನೆ DK ಸುರೇಶ್ ಅವರು ಹೇಳಿದ್ದಾರೆ ಸರ್, ಮಾತಿನಂತೆ ನಡ್ಕೊಂತಾರೆ ಅಂತ ನಮ್ಗೆ ನಂಬಿಕೆ ಇದೆ ಅಂತ ಹೇಳಿದ್ದಾರೆ ಸರ್.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಏನಂತ ಇಲ್ಲ ನೋಡಿ, ಇದ್ರ ಬಗ್ಗೆ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ ನಿಜ ಹೇಳಬೇಕು ಅಂದರೆ. ಆದರೆ ಇಲ್ಲಿ ನೀವು ಮಾಧ್ಯಮದವ್ರಿಗೆ ನನ್ನೊಂದು ಮನವಿ ಇದೆ, ಇದೆಲ್ಲ ಫೋಕಸ್ ಸ್ವಲ್ಪ ಚೇಂಜ್ ಮಾಡಿ ಸ್ವಲ್ಪ ಏನೋ ಡೆವಲಪ್ಮೆಂಟು ಪಾಸಿಟಿವ್ ನ್ಯೂಸ್ ಕಡೆ ನೀವು ಗಮನ ಹರಿಸಿದ್ರೆ, ನಾವು ಏನಾದರೂ ಸರ್ಕಾರದಲ್ಲಿ ತಪ್ಪಾಗಿದ್ರೆ ಅಥವಾ ಏನಾದರೂ ಆಗಬೇಕಾಗಿ ಜನರ ಒಂದು ನಿರೀಕ್ಷೆಯಂತೆ ಕೆಲಸ ಆಗಬೇಕು ಅಂತ ಹೇಳಿ ಜನರ ಅಪೇಕ್ಷೆ ಪಟ್ಟಿದ್ರೆ ಅಂಥ ವಿಷಯಗಳ ಬಗ್ಗೆ ಜಾಸ್ತಿ ಫೋಕಸ್ ಮಾಡಿದ್ರೆ ಅದು ಹೇಳಿದ್ರೆ ಜನರಿಗೆ ಉಪಯೋಗ ಆಗುತ್ತೆ ಅಂತ.
ಅಲ್ಲ ಅಲ್ಲ, ಬಟ್ ನಿಮ್ಮ ಶಾಸಕರ ಫೋಕಸ್ ಬೇರೆ ಕಡೆ ಇದೆಯಲ್ಲ ಸರ್ ಸದ್ಯಕ್ಕೆ. ಈಗ ನಿಮ್ಮ ಶಾಸಕರ ಫೋಕಸ್ ಬೇರೆ ಕಡೆ ಇದೆ ಈಗ ಸದ್ಯಕ್ಕೆ. ಈಗ ಈಗ ಒಂದು
ನೋಡಿ, ಶಾಸಕರು ನೋಡಿ, ಮಂತ್ರಿಮಂಡಲ ಪುನರ್ರಚನೆ ಮಾಡ್ತಕ್ಕಂಥದ್ದು ಇದು ಮಾನ್ಯ ಮುಖ್ಯಮಂತ್ರಿಗಳ ಪರಮಾಧಿಕಾರ. ಅವರು ನಮ್ಮ ಪಕ್ಷದಲ್ಲಿ ಪದ್ಧತಿ ಏನಿದೆ ಅಂದರೆ, ಅವರು ಹೈಕಮಾಂಡ್ ಜೊತೆ ಸಮಾಲೋಚನೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ನಿರ್ಧಾರ ತೆಗೆದುಕೊಳ್ತಾರೆ. ಅದ್ರ ಬಗ್ಗೆ ಯಾರು MLAಗಳು, ಮಂತ್ರಿಗಳು, ಅವ್ರು ಏನು ಪಕ್ಷ ಮತ್ತು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆಲ್ಲರೂ ಒಪ್ತಾರೆ. ಹಾಗಾಗಿ ಅದು ಅವರು ರೂಟೀನ್ ಮ್ಯಾಟರ್, ಇದರಲ್ಲಿ ನಾವು ಏನು ಪ್ರತಿಕ್ರಿಯೆ ಕೂಡ ಅವಶ್ಯಕತೆ ಏನಿಲ್ಲ ಅಂತ ನನ್ನ ಭಾವನೆ.
ಅಲ್ಲ ಸರ್, ಈಗ ಉಪಮುಖ್ಯಮಂತ್ರಿಗಳದು ಇದ್ರದ್ದು ಫಾಲೋವರ್ಸ್ MLAಗಳಿದ್ದಾರೆ, ಅವರನ್ನ ಅವ್ರಿಗೆ ಮುಖ್ಯಮಂತ್ರಿ ಕೊಡಬೇಕಂತ ಹೈಕಮಾಂಡ್ಗೆ ಲಾಬಿ ಮಾಡುವಂತ ಕೆಲಸ ನಡೀತಾ ಇದೆ.
ಬಗ್ಗೆ ಮಾಹಿತಿ ಇಲ್ಲ. ಬಟ್ ಇವೆಲ್ಲ ಏನು ಇದ್ರ ಬಗ್ಗೆ ನೋಡಿ ನನಗೆ ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿ ಇಲ್ಲ. ನಾನು ಕಲಬುರಗಿಯಲ್ಲಿ ಇದ್ದೀನಿ, ಬೆಂಗಳೂರಲ್ಲಿ ಏನಿದ್ದೀನಿ, ಇಲ್ಲಿ ಯಾರು ಹೋಗಿದ್ದಾರೆ ನನಗೆ ಮಾಹಿತಿ ಇಲ್ಲ.
ಅಲ್ಲ ಅಲ್ಲಲ್ಲ
ನಿಮ್ಮ
ಅಲ್ಲ ಸರ್,
ಅಲ್ಲ
ಮಾಧ್ಯಮದವರಿಗೆ ಗೊತ್ತು.
ಹೈಕಮಾಂಡ್ಗೆ ಆಪ್ತರಿದ್ರೆ
ಅಲ್ಲ,
ನಾವಂತೂ ಕಲಬುರಗಿಯಲ್ಲೇ ಇದ್ದೀವಿ, ಹಾಗಾಗಿ ನನಗೆ ಗೊತ್ತಿಲ್ಲ ಯಾವ ಶಾಸಕರು ಹೋಗಿದ್ದಾರೆ, ಎದಕ್ಕೆ
ಗೊತ್ತಿರುತ್ತೆ ಅಂತ ಸರ್.
ಈಗ
ಹೋಗಿದ್ದಾರೆ, ಏನೇನು ಬೇರೆ ಬೇರೆ ಕೆಲಸಕ್ಕೆ ಹೋಗಿರ್ತಾರೆ. ನೀವು ಇದಕ್ಕೆ ಅಂತ ಯಾಕೆ ನೋಡಿ
ಅಲ್ಲ, ನಿಮ್ಮ
ಅಲ್ಲ
ನಿನ್ನೆ
ಅಭಿಪ್ರಾಯ ಏನ್ ಸರ್? ಬದಲಾವಣೆ ಆಗ್ಬೇಕಾ, ಇವರೇ ಮುಂದುವರಿಬೇಕಾ?
ಇಲ್ಲ, ನನ್ನ ಅಭಿಪ್ರಾಯ ನೋಡಿ, ನಾವು ಯಾವುದೇ ಅಭಿಪ್ರಾಯ ಕೊಡ್ತಕ್ಕಂಥದ್ದು ನಮ್ಮ ಕೆಲಸ ಅಲ್ಲ. ಇದು ತೀರ್ಮಾನಗಳು ಮಾಡ್ತಕ್ಕಂಥದ್ದು ಪಕ್ಷದ ಹೈಕಮಾಂಡ್ ಮಟ್ಟದಲ್ಲಿ ಮತ್ತು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವ್ರು ಏನೇ ತೀರ್ಮಾನ ಮಾಡೋದಿದ್ರೆ ಅವರೆಲ್ಲ ಕುಂತು ಸಮಾಲೋಚನೆ ಮಾಡಿ ಅವರು ತೀರ್ಮಾನ ಮಾಡ್ತಾರೆ ವಿನಃ ನಮ್ಮ ಅಭಿಪ್ರಾಯ ಅಥವಾ ನಾವೇನ್ ಹೇಳ್ತೀವಿ ಅಂತ ಹೇಳೋದು ನೀವು ಕೇಳೋದು ಸಮಂಜಸ ಅಲ್ಲ, ನಾವು ಅದು ಹೇಳೋದು ಸಮಂಜಸ
ಅಲ್ಲ ಸರ್, ಹೈಕಮಾಂಡ್ ತಮಗೆ ಇಲ್ಲಿ ನಮ್ಮ ಭಾಗದ ಇರೋದ್ರಿಂದ ತಮ್ಮ ಆತ್ಮೀಯರಿದ್ದಾರೆ ಸರ್. ಹೈಕಮಾಂಡ್ ಮಟ್ಟದಲ್ಲಿ ಏನೇ ನಡೀತಾ ಅನ್ನೋದು ತಮಗೂ ಕೂಡ ಒಂಚೂರು ಮಾಹಿತಿ ಇರುತ್ತೆ ಅಂತ ಸರ್.
ಇಲ್ಲ. ನೋಡಿ, ನನಗೆ ನಾವು ನಮಗೇನ್ ಕೆಲಸ ಕೊಟ್ಟಿರ್ತಾರೆ ಅಷ್ಟು ಕೆಲಸ ಮಾತ್ರ ಮಾಡ್ತೀನಿ ನಾನು. ನಮಗೆ ಕೊಡದೇ ಇರೋ ಕೆಲಸದಲ್ಲಿ ನಾವು ಅವ್ರಿಗೆ ನೀವೇನು ಮಾಡ್ತಾ ಇದ್ದೀರಾ ಅಂತ ಕೇಳೋದು ನನ್ನ ಸ್ವಭಾವ ಅಲ್ಲ. ಹಾಗಾಗಿ ಹೈಕಮಾಂಡು ಇವತ್ತು ಮಾನ್ಯ ಖರ್ಗೆಜಿಯವರು ಮತ್ತು ರಾಹುಲ್ ಗಾಂಧೀಜಿಯವರು, ಸೋನಿಯಾ ಗಾಂಧೀಜಿಯವರು ಮತ್ತು ಅಲ್ಲಿ ವೇಣುಗೋಪಾಲ್ ಅವರು ಮತ್ತು ಸುರ್ಜೇವಾಲಾ ಅವರು ಮತ್ತು ನಮ್ಮ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ಕೆಪಿಸಿಸಿ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು, ಇವರು 7 ಜನ ಕೂತ್ಕೊಂಡು ಏನು ತೀರ್ಮಾನ ಏನೇನದ ಅವ್ರು ಮಾಡ್ತಾರೆ. ಅವ್ರು ಏನು ತೀರ್ಮಾನ ಮಾಡ್ತಾರೆ ಇವತ್ತು ನಮ್ಮ ರಾಜ್ಯದ ಎಲ್ಲ ಶಾಸಕರು ಅದನ್ನು ಒಪ್ತಾರೆ. ಇದು ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ಒಂದು ಪದ್ಧತಿ. ಹಾಗಾಗಿ ಏನಂದ್ರೆ ಅದು ಹಾಗಾಗ್ಬೋದು ಹೀಗಾಗ್ಬೋದು ಅಂತ ದಿನ ಮುಂಜಾನೆ ಸಾಯಂಕಾಲ ತನಕ ನ್ಯೂಸ್ ಓಡಿಸ್ತಾ ಇದ್ದೀನಿ.
ಅಲ್ಲ,
ಅಲ್ಲ ಸರ್, ನಿಮ್
ಇಲ್ಲ, ಈ ಪೆರೇಡ್ ಬಗ್ಗೆ
ಈಗ
ಶಾಸಕರು ಹೇಳ್ತಾರೆ, ಅನ್ಸಾರ್ ಅವರು
ಏನಾದ್ರು ಸರ್
ಜಾರಕಿಹೊಳಿ ಮನೇಲಿ ಒಂದ್
ಕೂಡ
ಶಾಸಕರುಗಳು?
ಕಡೆ ಮೀಟಿಂಗ್ ಆಯ್ತು ಸರ್. ಈಗ ಜಾರಕಿಹೊಳಿ ಅವರ ಮನೆಯಲ್ಲಿ ಕೆಲವೊಂದು ಶಾಸಕರ ಕಡೆ ಮೀಟಿಂಗ್, ಡಿನ್ನರ್ ಮೀಟಿಂಗ್.
ನೋಡಿ, ಅವರು ಮಂತ್ರಿಗಳಿದ್ದಾರೆ, ಅವ್ರು ಬೇರೆ ಬೇರೆ ಪಾಪ ಶಾಸಕರು ಅವರಿಗೆ ಗ್ರಾಂಟ್ ಕೇಳಕ್ಕೆ ಮನೆಗೆ ಬರ್ತಾರೆ. ಅದಕ್ಕೆ ನೀವು ಮೀಟಿಂಗ್ ಆಗಿದೆ ಅಂತಂದ್ರೆ ನಾನು ಏನ್ ಹೇಳಕ್ಕಾಗತ್ತೆ ಹೇಳಿ. ನೋಡಿ, ಯಾವ ಶಾಸಕರಾದ್ರೂ ಏನಾದ್ರೂ ಯಾರಿಗಾದ್ರೂ ಪ್ರೆಸ್ ಕಾನ್ಫರೆನ್ಸ್ ಕರೆದು ಏನಾದ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ? ಈಗ ನೀವು ನನ್ನೊಂದು ಪ್ರಶ್ನೆ ನಿಮಗೆ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ, ಯಾವುದೇ ಮಂತ್ರಿಗಳು ಏನೋ ಯಾವ್ದಾದ್ರು ಪ್ರೆಸ್ ಕಾನ್ಫರೆನ್ಸ್ ಕರೆದು ಏನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ? ಅಥವಾ ಯಾವ್ದಾದ್ರು MLAಗಳು ಕರೆದು ನಾವು ಹೀಗೀಗೆ ಮಾಡ್ತಾ ಇದ್ದೀವಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ? ಏನೂ ಇಲ್ಲ. ಅವ್ರು ತಮ್ಮ ತಮ್ಮ ಕೆಲಸಕ್ಕೆ ಯಾರು ಡೆಲ್ಲಿಗೆ ಹೋಗ್ತಾ ಇದ್ದಾರೆ, ಯಾರು ಮಂತ್ರಿಗಳ ಹತ್ರ ಹೋಗ್ತಾ ಇದ್ದಾರೆ, ಇದು ರುಟೀನ್ ವರ್ಕ್ ಇದೆ. ನಿಮ್ಗೇನ್ ಅನಿಸ್ತಾ ಇದೆ?
ಇಲ್ಲ ಸರ್, ವಿಶೇಷವಾಗಿ ಒಕ್ಕಲಿಗ ಶಾಸಕರುಗಳು ಡೆಲ್ಲಿ ಪರೇಡ್ ನಲ್ಲಿ ಇದ್ದಾರೆ.
ಎಲ್ಲಾನು ಕೂಡ ಇಲ್ಲ ಕಲಬುರಗಿಯಿಂದೆಲ್ಲ.
ಹಾಗೆ ನನಗೆ ಅದ್ರ ಬಗ್ಗೆ ಮಾಹಿತಿ ಏನು
ಅಲ್ಲಿ ಕೆಲವರು ಓಪನ್ ಆಗಿ ಹೇಳಿದ್ದಾರೆ ಸರ್, ಈಗ DKಶಿ ಅವ್ರನ್ನ ಸಿಎಂ ಮಾಡೋದು ನಮ್ಮ
ನೋಡಿ, ಅವರು ಹೇಳಿರ್ಬೋದು, ಬಟ್ ನಾನು ಅವ್ರಿಗೆ ಹಿಂಗ್ ಮಾಡಬೇಕು ಇವ್ರಿಗೆ ಹಿಂಗ್ ಮಾಡ್ಬೇಕಂತ ಹೇಳೋ ಒಂದು ಪೊಸಿಷನಲ್ಲಿ ನಾನಿಲ್ಲ.
ಸರ್, ಹೈಕಮಾಂಡ್ ಜೊತೆ ತಾವು ಬಹಳ ಹತ್ತಿರದಲ್ಲಿರೋರು ಇದ್ದೀರಿ.
ಅಲ್ಲ. ಈಗ
ಹೈಕಮಾಂಡ್ ಲೆವೆಲ್ ಅಲ್ಲಿ ಈ ಬಗ್ಗೆ ಏನಾದ್ರು ಮಾತುಕತೆ ಆಗಿದೆಯಾ ಅಧಿಕಾರ ಹಂಚಿಕೆ ಬಗ್ಗೆ ಸರ್?
ನೋಡಿ, I am not a party to all those decisions. ಈಗ ಯಾಕಂದ್ರೆ ಇದು ಹೈಕಮಾಂಡಲ್ಲಿ ಏನಾಗ್ತದೆ ನಮ್ಗೆ ಹೇಳ್ತಾರ, ನಾವು ಕೇಳೋದು ಸರಿಯಲ್ಲ, ಅವ್ರು ಹೇಳೋದು.
ಬಹಳ ಹತ್ತಿರದಲ್ಲಿರೋರು ಇದ್ದೀರಿ ಅಂತ.
ಯಾಕಂದ್ರೆ ಹತ್ತಿರದಲ್ಲಿ ಇರೋರು ಇದೀವಿ ನಿಜ, ಆದ್ರೆ ಇಂಥವೆಲ್ಲ ಪ್ರಶ್ನೆ ಕೇಳಲ್ಲ ನಾವು ಅವ್ರಿಗೆ. ಕೇಳೋದು ಉಚಿತ ಅಲ್ಲ, ಅವರು ನಮಗೆ ಹೇಳೋಕ್ಕೂ ಹೋಗೋದಿಲ್ಲ. ಯಾಕಂದ್ರೆ ನಾವು ನಮ್ಮ ಇತಿಮಿತಿ ನೋಡ್ಕೊಂಡು ನಮ್ಗೆ ಕೊಟ್ಟಿರೋ ಕೆಲಸ ನಾವು ಸರಿಯಾಗಿ ಮಾಡೋದು ಮಾತ್ರ ನಮ್ದೊಂದು ಇತಿಮಿತಿ ಇದೆ. ಹಾಗಾಗಿ
ಅಲ್ಲ, ಬಟ್ ಈ ರೀತಿ ಡೆವಲಪ್ಮೆಂಟ್ ಬಗ್ಗೆ ಏನ್ ಹೇಳ್ತೀರಿ ಸರ್? ಯಾಕಂದ್ರೆ ಒಂದ್ ಕಡೆ ನಿಮ್ಮಲ್ಲೇ ಬಣ, ಒಂದು DKಶಿ ಬಣ, ಸಿದ್ದರಾಮಯ್ಯ ಬಣ ಅನ್ನುವಂಥ.
ಹಣ ಏನಿಲ್ಲ ನೋಡಿ, ರಾಜಕೀಯ ಒಂದು ವ್ಯವಸ್ಥೆಯಲ್ಲಿ ಕೆಲವು ಜನ ಮಂತ್ರಿ ರೀಶಫಲ್ ಆಗ್ಬೇಕಾದ್ರೆ ಮಂತ್ರಿಗಳಾಗಬೇಕು ಅಂತ ಅಪೇಕ್ಷೆ ಪಡ್ತಾರೆ, ತಪ್ಪೇನಿಲ್ಲ. ಅವರು ರೀಶಫಲ್ ಆಗಬೇಕು ಅಂತ ಸಂದರ್ಭದಲ್ಲಿ ಅವರು ಹೋಗಿ ರಿಕ್ವೆಸ್ಟ್ ಮಾಡ್ತಾರೆ, ಅವರು ನಾಯಕರ ಹತ್ರ ಹೋಗ್ತಾರೆ, ಕೇಳೋದ್ರಲ್ಲಿ ತಪ್ಪೇನಿಲ್ಲ.
ಅಂದ್ರೆ ಈಗ ಹೋಗಿದ್ರು ಸಚಿವ ಸಂಪುಟದಲ್ಲಿ ಸೇರ್ಪಡೆ ಆಗಕ್ಕೋಸ್ಕರ ಹೋಗಿದ್ದಾರೆ ಹೊರತು ನಾಯಕತ್ವ ಬದಲಾವಣೆಗೆ ಅಲ್ಲ ಅಂತ.
ಅದು ನನ್ನ ಬಗ್ಗೆ ನಾವು
ರೈಟ್,
ಅಲ್ಲ, ಏನಾದ್ರು
ಸುಮ್ಮನೆ ನೀವು ನಮ್ಮ ಬಾಯಲ್ಲಿ don't put words in my mouth. ನನಗೆ ಇದ್ರ ಬಗ್ಗೆ ಮಾಹಿತಿನೇ ಇಲ್ಲ,
ಬಟ್ ಚೇಂಜಸ್ ಅದು ಏನೂ ಇಲ್ಲ ಸರ್.
ಅದು ನನಗೆ ಐಡಿಯಾ ಇಲ್ಲ.
ಓಕೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.